बोलो भारत माता की, भारत माता की। National salute, salute. National anthem शुरू कर।
ಏ ಸ್ವಲ್ಪ ಸೈಡ್ ಬನ್ರಿ, ನಿಮಿಷ
ಯಾರು ಮಧ್ಯೆ ಹೋಗ್ಬೇಡ್ರಿ ರೀ, ಸರಿ.
ಹಾಕಿನ.
ಅವ್ರು ಹಾಕೋದು ಏನು ಗೊತ್ತಾಗೋದಿಲ್ಲ.
ಒಳಗಡೆ ಆಗಬೇಕು ಅಂತಕ್ಕಂಥದ್ದು. ಸ್ವತಂತ್ರಕ್ಕೋಸ್ಕರ
ಇಂದಿರಾ ಮೇಡಮ್.
ಇಡೀ ಜೀವನವನ್ನೇ ಮುಡುಪಾಗಿಟ್ಟು ಮಹಾತ್ಮ ಗಾಂಧೀಜಿಯವರು, ಜವಾಹರ್ಲಾಲ್ ನೆಹರು, ಸರ್ದಾರ್ ವಲ್ಲಭಾಯ್ ಪಟೇಲ್, ಭಗತ್ ಸಿಂಗ್ ಅವರು, ನೂರಾರು ಜನ, ಸಾವಿರಾರು ಜನ ಮಹನೀಯರು ಸ್ವತಂತ್ರ ಹೋರಾಟಕ್ಕೋಸ್ಕರ ತಮ್ಮ ಇಡೀ ಜೀವನವನ್ನು ಮುಡುಪಾಗಿಟ್ಟು ನಮಗೆಲ್ಲರಿಗೂ ಸ್ವತಂತ್ರವನ್ನು ತಂದುಕೊಟ್ರು.
ನಮ್ಮ ಗುರಿ ಇರ್ತಕ್ಕಂಥದ್ದು ಎರಡ್ ಸಾವಿರದ ಹದಿನಾಲ್ಕಕ್ಕೆ ಮುಂಚೆ ಭಾರತ ಹೆಂಗಿತ್ತು, ಎರಡ್ ಸಾವಿರದ ಹದಿನಾಲ್ಕು ಆದ್ಮೇಲೆ ಭಾರತ ಯಾವ ರೀತಿ ಇದೆ, ಎರಡ್ ಸಾವಿರದ ನಲವತ್ತೇಳರ ಒಳಗೆ ಭಾರತ ವಿಶ್ವದಲ್ಲೇ ಒಂದು ಅಭಿವೃದ್ಧಿಶೀಲ ರಾಷ್ಟ್ರ ಆಗ್ಬೇಕು ಅಂತಕ್ಕಂಥದ್ದು ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರ ಗುರಿ. ಅದಾಗಬೇಕು ಅಂತಂದ್ರೆ ನಾವು ಶಿಕ್ಷಣದಲ್ಲಿ ಹೆಚ್ಚಿನ ಒತ್ತನ್ನು ಕೊಡಬೇಕು, ಆರೋಗ್ಯದಲ್ಲಿ ಹೆಚ್ಚಿನ ಒತ್ತನ್ನು ಕೊಡಬೇಕು. ನಮ್ಮ ಮಕ್ಕಳಿಗೆ ಶಿಕ್ಷಣವನ್ನ ನಮ್ಮ ಕ್ಷೇತ್ರದಲ್ಲಿ ಶಿಕ್ಷಣಕ್ಕೆ ಹೆಚ್ಚಿನ ಒತ್ತನ್ನು ಕೊಟ್ಟು ಅವ್ರನ್ನ ವಿದ್ಯಾವಂತರಾಗಿ ಮಾಡಿ ಈ ಕ್ಷೇತ್ರದಲ್ಲಿ ಎಲ್ಲನೂ ಸಿಗುತ್ತೆ ಅಂತಕ್ಕಂಥದ್ದಾದ್ರೆ ಅವತ್ತು ಒಂದು ಸಂದೇಶ ಹೋಗುತ್ತೆ. ಬಹುಶಃ ನಿನ್ನೆ ನಮ್ಮ ಬಾಬಣ್ಣವರು ಇವತ್ತಿನ ಕಾರ್ಯಕ್ರಮ, ಅವರು ಇವತ್ತು ಟ್ರೈನಲ್ಲಿ ಬಂದು ಬೇಗ ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಬಾಬಣ್ಣವರು ಇದ್ದಾರೆ, ಜಯರಾಮಣ್ಣವರು, ಶ್ರೀಮತಿ ಹೇಮಲತಾ ಅವರು, ನಮ್ಮ ರಾಘ ಅಧ್ಯಕ್ಷರು ರಾಘವೇಂದ್ರ ಶೆಟ್ಟರು, ಶಿವಾನಂದ್ ಅವರು, ಎಲ್ಲ ಮುಖಂಡರುಗಳು ಇವತ್ತಿದ್ದೀರಿ. ಎಲ್ಲ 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 ಮುಖಂಡರುಗಳು ಇದ್ರಿ, ಯಾರು ಹೆಸರು ಹೇಳಿಲ್ಲ ಅಂತಕ್ಕಂಥದ್ದನ್ನ ಅನ್ಯಥಾ ಭಾವಿಸ್ಬೇಡಿ. ನಮ್ಮ ಶಿಕ್ಷಣದ ಬಗ್ಗೆ ನಾನು ಇಪ್ಪತ್ತು ನಿಮಿಷ ವಿಧಾನಸಭೆಯಲ್ಲಿ ಮಾತಾಡಿದೆ. ಒಂದು ಕ್ವಶನ್ ಹಾಕಿ ಮಾತಾಡ್ತಕ್ಕಂಥ ಸಂದರ್ಭದಲ್ಲಿ ಇಪ್ಪತ್ತು ನಿಮಿಷ ಸಿಗೋದಿಲ್ಲ, ಮಾತಾಡೋದಕ್ಕೆ ಸಿಗೋದಿಲ್ಲ. ನಮಗೆ ಯಾ ಎಷ್ಟು ಜನ ಶಿಕ್ಷಕರ ಕೊರತೆ ಇದೆ. ನಮ್ಮ ಶಾಲೆ, ನಾನು ನಾಲ್ಕು ಶಾಲೆ ಬಗ್ಗೆನೇ ಮಾತಾಡಿದೆ. ನಾಲ್ಕು ಶಾಲೆಗೆ ಅವರು ಕೊಡ್ಬೇಕಾಗಿರೋದು ಇನ್ನ ಐವತ್ತಾರು ಜನ ಟೀಚರ್ಸ್ನ. ಈಗ ಈಗ ನಡೀತಾ ಇದೆ, ಚೆನ್ನಾಗಿ ನಡೀತಾ ಇದೆ. ಆ ಲ್ಯಾಬ್ಗಳಿಗೆ ಟೀಚರ್ಸ್ ಕೊಡಲ್ಲ, ನರ್ಸರಿಗೆ ಬರೀ ಒಬ್ಬೊಬ್ರು ಇಬ್ಬೊಬ್ರು ಟೀಚರ್ ಕೊಡ್ತಾರೆ, ಅದು L K G U K ಜಿಗೆ. ಸಮಗ್ರವಾಗಿ ಚರ್ಚೆ ಮಾಡಿ ನಿಮಗೆ ಎಷ್ಟು ಜನ ಶಿಕ್ಷಕರು ಬೇಕು ಮೊದಲನೇ ಆದ್ಯತೆಯಲ್ಲಿ ಕೊಡ್ತೀವಿ ಅಂತಕ್ಕಂಥದ್ದನ್ನ ಸ್ಪೀಕರ್ ಅವರು ಟೈಮ್ ಕೊಟ್ಟು ಎಷ್ಟು ದಿನದಲ್ಲಿ ನಿಮಗೆ ಕೊಡ್ತೀರಾ ಅವ್ರಿಗೆ ಗೋಪಾಲಯ್ಯನ ಕ್ಷೇತ್ರಕ್ಕೆ ಅಂತಕ್ಕಂಥದ್ದನ್ನ ಕೇಳಿದ್ರು. ಈ ತಿಂಗಳ ಅಂತ್ಯದೊಳಗಡೆ ಮೊದಲನೇ ಆದ್ಯತೆ ಕೊಡ್ತೀವಿ, ಟ್ರಾನ್ಸ್ಫರ್ ಇಂದ ಎಷ್ಟು ಜನ ಆಗುತ್ತೆ ಮಾಡಿ ಉಳಿದಿರ್ತಕ್ಕಂಥ ಅತಿಥಿ ಶಿಕ್ಷಕರನ್ನ ನಿಮಗೆ ಕೊಡ್ತೀವಿ ಅಂತಕ್ಕಂಥದ್ದನ್ನ ಅವ್ರು ಹೇಳಿದ್ರು. ಸುಧಾಕರ್ ಅವರು ಉನ್ನತ ಶಿಕ್ಷಣ ಸಚಿವರು ಮಾತಾಡ್ತಾ, ನಿಮ್ಮ ಶಾಲೆಗಳ ಬಗ್ಗೆ ತಿಳ್ಕೊಂಡಿದ್ದೇವೆ, ಬಹುಶಃ ಇಡೀ ರಾಜ್ಯದಲ್ಲಿ ಆ ತರ ಶಾಲೆಗಳಿಲ್ಲ. ನಿಮ್ಮಲ್ಲಿರ್ತಕ್ಕಂಥ ರೋಬೋಟ್ ಲ್ಯಾಬ್ ಇರ್ಬೋದು, science lab, computer lab, e library e library ಬಹುಶಃ ಎಲ್ಲೂ ಇಲ್ಲ. ನಿಮ್ಮ ಸ್ಟ್ರೆಂತ್ ಪ್ರತಿ ವರ್ಷ ಇನ್ನೂರು ಮುನ್ನೂರು ಜನ ಒಂದೊಂದು ಶಾಲೆನಲ್ಲಿ ಇದಾಗುತ್ತೆ. ಕೆಲವು ಪ್ರೈವೇಟ್ ಶಾಲೆಗಳಿಗೂ ನೀವು ಸರ್ಕಾರಿ ಶಾಲೆಗಳು ಏನ್ ಮಾಡಿದ್ರೆ ತೊಂದರೆ ಆಗಿದೆ ತೊಂದರೆ ಆಗಿದೆ ಅಂತಕ್ಕಂಥದ್ದನ್ನ ಹೇಳುದು ಹೇಳುದು. ಕೊನೆಗೆ ನಿಮಗೆ ಏನು ಇಲ್ಲಿ ಮೂಲಭೂತ ಸೌಲಭ್ಯ ಬೇಕು ಶಾಲೆಗಳಿಗೆ ಕೊಡ್ತೀವಿ ಅಂತಕ್ಕಂಥ ಮಾತನ್ನ ಮೊದಲನೇ ಆದ್ಯತೆಯಲ್ಲಿ ಕೊಡ್ತೀವಿ ಅಂತಕ್ಕಂಥದ್ದು ಹೇಳುದು. ಈ ಒಂದೂವರೆ ತಿಂಗಳಿಂದ ನಮ್ಮ ಎ ಸಿ ಎಸ್ ರಶ್ಮಿ ಮಹೇಶ್ ಅವ್ರು ಬಂದಿದ್ರು. ನಾನು ಎರಡು ಶಾಲೆಗಳಿಗೆ, ಕೆಂಪೇಗೌಡ ಶಾಲೆ ಮತ್ತು ಅಟಲ್ ಬಿಹಾರಿ ವಾಜಪೇಯಿ ಶಾಲೆಗೆ ಒಂಬತ್ತು ಹತ್ತಕ್ಕೆ ಅನುಮತಿಯನ್ನ ಕೊಡಬೇಕು ಅಂತಕ್ಕಂಥದ್ದನ್ನ ಅವ್ರ ಬೇಡಿಕೆ ಇಟ್ಟೆ.
ಅಟಲ್ ಬಿಹಾರಿ ಶಾಲೆಗೆ ಒಂಬತ್ತು ಹತ್ತು ಮತ್ತು ಕಾಲೇಜನ್ನು ಸ್ಯಾಂಕ್ಷನ್ ಮಾಡಿದ್ದಾರೆ. P U C P U ಸಿವರೆಗೂ ಕೊಟ್ಟಿದ್ದಾರೆ. ಕೆಂಪೇಗೌಡ ಶಾಲೆಗೆ ಒಂಬತ್ತು ಹತ್ತನ್ನ ಅದು ಅನುಮತಿ ಸಿಕ್ಕಿದೆ. ಈ ವರ್ಷನೇ ಪ್ರಾರಂಭ ಮಾಡಿ ಅಂತಕ್ಕಂಥದ್ದನ್ನ ಹೇಳಿದ್ರು. ಈ ವರ್ಷನೇ ಐದು ಜನ ಬರ್ತಾರೆ ಮಕ್ಕಳು, ಹತ್ತು ಜನ ಬರ್ತಾರೆ, ಈ ವರ್ಷನೇ ಪ್ರಾರಂಭ ಆಗ್ಬೇಕು ಅಂತಕ್ಕಂಥದ್ದನ್ನ ಸಹ ಹೇಳಿದ್ದಾರೆ. ಕರ್ನಾಟಕ ಪಬ್ಲಿಕ್ ಶಾಲೆ ಈಗೇನು ಅಲ್ಲಿ ಮುಗಿಸ್ಕೊಂಬಂದ್ರೆ ಇದು ಕೃಷ್ಣಾನಂದ ನಗರದ್ದು, ಅಲ್ಗೂ ಪಿ ಯು ಸಿಗೆ ಅನುಮತಿಯನ್ನ ಸಿಕ್ಕಿದೆ. ಪಿ ಯು ಸಿಗೆ ಅನುಮತಿಯನ್ನ ಸಿಕ್ಕಿದೆ. ಇದೊಂದು ಸಂತೋಷದ ಸುದ್ದಿ ಅಂತಕ್ಕಂಥದ್ದನ್ನ ಹೇಳಿ, ಜೊತೆಗೆ ಆಹಾರ ಇಲಾಖೆ ಚರ್ಚೆ ಬಗ್ಗೆ ನಿನ್ನೆ ಅವಕಾಶ ಸಿಕ್ತು, ಒಂದು ಏಳೆಂಟು ನಿಮಿಷ ಮಾತಾಡಿದೆ. ಅನಾರೋಗ್ಯವಾಗಿರ್ತಕ್ಕಂಥ ಕುಟುಂಬಗಳಿಗೆ ರೇಷನ್ ಕಾರ್ಡ್ ಅಪ್ಲೈ ಮಾಡಿದ್ರೆ ಎರಡು ತಿಂಗಳಾಗ್ಲಿ ಮೂರು ತಿಂಗಳಾಗ್ಲಿ ಪೋರ್ಟಲ್ಲೇ ಓಪನ್ ಆಗೋದಿಲ್ಲ. ಅನೇಕ ಜನ ಸಾವು ನೋವಿನ ಇದಾಗಿದ್ದಾರೆ. ನಮ್ಮ ಮಿನಿಸ್ಟರ್ ಹೇಳಿದ್ರು, ಇಲ್ಲ ನಾವು ಒಂದೇ ದಿನದಲ್ಲಿ ಕೊಡ್ತಾ ಇದ್ದೀವಿ ಅಂತ, ಇಲ್ಲ ಕೊಟ್ಟಿಲ್ಲ. ನಾನು ಇಲ್ಲಿ ಕಚೇರಿಯಿಂದನೂ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ತೀವಿ, ಮನೆ ಕಚೇರಿಯಿಂದನೂ ಪ್ರಾಮಾಣಿಕವಾಗಿ ಇದು ಮಾಡ್ತಾ ಇದ್ದೀವಿ. ತಿರ್ಗಾ ಮತ್ತೆ ಮುಂದಿನ ವಾರ ಚರ್ಚೆಗೆ ಬರ್ತದೆ, ಅದನ್ನು ಚರ್ಚೆ ಬರ್ತದೆ. ಪೋರ್ಟಬಿಲಿಟಿ, ಈಗ ಬೆಂಗಳೂರಿಗೆ ಗುಲ್ಬರ್ಗಾಯಿಂದ ಬಂದವ್ರೆ, ರಾಯಚೂರಿಂದ ಬಂದವ್ರೆ, ಬೆಳಗಾವಿಯಿಂದ ಬಂದವ್ರೆ, ಬೀದರಿಂದ ಬಂದವ್ರೆ, ಚಾಮರಾಜನಗರದಿಂದ ಬಂದವ್ರೆ, ಗ್ರಾಮೀಣ ಪ್ರದೇಶದಿಂದ ಹೊಟ್ಟೆಪಾಡಿಗೋಸ್ಕರ ಅವ್ರ ಹತ್ರ ಕಾರ್ಡ್ ಇದೆ, ಬಿ ಪಿ ಎಲ್ ಕಾರ್ಡ್ ಇದೆ. ಯಡಿಯೂರಪ್ಪ ಅವರು ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಂದರ್ಭದಲ್ಲಿ ಪೋರ್ಟಬಿಲಿಟಿ ಅಂತ ಅಂದ್ಬಿಟ್ಟು ನಾವು ಬೀದರ್ಗೆ ಹೋದ್ರು ರೇಷನ್ ತಗೊಬೋದು, ಬೀದರ್ದವ್ರು ಇಲ್ಲಿ ಬಂದು ತಗೊಬೋದು. ಅದನ್ನ ಕಡ್ಡಾಯವಾಗಿ ತಂದು ಕೊಡ್ಲೇಬೇಕು. ಹೊರಗಡೆಯಿಂದ ಬಂದಿರತಕ್ಕಂಥ ಹೊಟ್ಟೆಪಾಡಿಗೆ ಬಂದಿರತಕ್ಕಂಥ ಜನಕ್ಕೆ ಆ ಪೋರ್ಟಬಿಲಿಟಿನಲ್ಲಿ ಕೊಡಬೇಕು ಅಂತಕ್ಕಂಥದ್ದು ಇದನ್ನ ಮಾಡ್ದೋ. ಬಹುಶಃ ಇದು ಅದಾಯ್ತಿಲ್ಲ, ಈಗ ಅದ್ರ ಬಗ್ಗೆನೂ ಚರ್ಚೆ ಆಯ್ತಿಲ್ಲ. ಕೊಡ್ತಾ ಇದ್ದೀವಿ ಅಂತಂದ್ರು, ಇಲ್ಲ ಕೊಡ್ತಾ ಇಲ್ಲ. ಅದ್ರ ಬಗ್ಗೆನೂ ಕೂಲಂಕುಷವಾಗಿ ನೀವು ಇದು ಮಾಡಬೇಕು. ನಿಮ್ಮ ಅಧಿಕಾರಿಗಳು ಫೋನ್ ಎತ್ತಲಿಲ್ಲ, ಫೋನ್ ಮಾಡಿದ್ರೆ ಅಂತಕ್ಕಂಥದ್ದು ವಿಧಾನಸಭೆಯಲ್ಲಿ ಇದು ಇದು ಹೇಳಿದೆ. ಈ ವಿಚಾರಗಳನ್ನ ತಿಳಿಸಿ ನಾವೆಲ್ಲರೂ ನಮ್ಮ ಕ್ಷೇತ್ರದಲ್ಲಿ ಒಂದು ಶಿಕ್ಷಣಕ್ಕೆ, ಆರೋಗ್ಯಕ್ಕೆ, ಅಭಿವೃದ್ಧಿಗೆ ಹೆಚ್ಚಿನ ಒತ್ತನ್ನ ನಿಮ್ಮೆಲ್ಲರ ಸಹಕಾರದಿಂದ ಕೊಡೋಣ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವತಂತ್ರ ದಿನಾಚರಣೆಯ ಶುಭಾಶಯನ ಕೋರಿ ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ ಅಂತಕ್ಕಂಥ ಹಾರೈಸಿ ನನ್ನ ಮಾತು ಮುಗಿಸ್ತೇನೆ. ಒಂದೆರಡು ಮಾತು ನರೇಂದ್ರ ಬಾಬು ಮಾತಾಡ್ತಾರೆ.
ಗೋಪಾಲಯ್ಯನವರೇ, ಶ್ರೀಮತಿ ಹೇಮಾ ಗೋಪಾಲ ಗೋಪಾಲ ಹೇಮಲತಾ ಗೋಪಾಲಯ್ಯನವರೇ, ರಾಘವೇಂದ್ರ ಶೆಟ್ರೆ ಹಾಗೂ ಎಲ್ಲ ಪದಾಧಿಕಾರಿಗಳೇ, ಮಂಜೂರವರೇ, ಮಹಿಳಾ ಅಧ್ಯಕ್ಷ ನಾಗರತ್ನರವರೇ, ಎಲ್ಲ ಬಂಧುಗಳೇ, ನಾನು ನಿನ್ನೆ ನಳಿನ್ ಕುಮಾರ್ ಕಟೀಲ್ ಅವರ ಜೊತೆಯಲ್ಲಿ ಬೆಳಗಾವಿಯ ಬೈಲಹೊಂಗಲದಲ್ಲಿದ್ದೆ. ಅಲ್ಲಿ ಕಿತ್ತೂರಾಣಿ ಚೆನ್ನಮ್ಮನ ಸಮಾಧಿಯನ್ನ ನನ್ನ ಜೀವಮಾನದಲ್ಲಿ ಇಷ್ಟು ವರ್ಷಕ್ಕೆ ಮೊದಲನೇ ಸರಿ ಹೋಗಿ ದರ್ಶನ ಮಾಡಿದೆ. ನನಗೆ ಏನೋ ಆನಂದ ಆಯಿತು.
ಬಹುಶಃ ನಾನು ಶಾಸಕನಾಗಿದ್ದಾಗ ಬೆಳಗಾವಿ ಅಧಿವೇಶನಕ್ಕೆ ಹೋದಾಗೆಲ್ಲ ತಪ್ಪದೇನೆ ಸಂಗೊಳ್ಳಿ ರಾಯಣ್ಣ ನೇಣಾಕಿದ್ದ ಜಾಗಕ್ಕೆ ಹೋಗ್ತಾ ಇದ್ದೆ. ಕಿತ್ತೂರಾಣಿ ಚೆನ್ನಮ್ಮನ ಅರಮನೆಯನ್ನ ದರ್ಶನ ಮಾಡ್ತಾ ಇದ್ದೆ. ಆದ್ರೆ ಸಮಾಧಿಯನ್ನ ನಾನು ಯಾವತ್ತೂ ನೋಡಿರ್ಲಿಲ್ಲ. ಅಲ್ಲಿ ಸಂಗೊಳ್ಳಿ ರಾಯಣ್ಣ, ಕಿತ್ತೂರಾಣಿ ಚೆನ್ನಮ್ಮ, ಅಮಟೂರು ಬಾಳಪ್ಪ ಇಬ್ರು ಬ್ರಿಟಿಷರಿಗೆ ಸಿಂಹ ಸ್ವಪ್ನವಾಗಿದ್ದಂತಹ ಮಹಾ ನೇತಾರರು ಜನಿಸಿದಂತಹ ಬೈಲಹೊಂಗಲ ನಿನ್ನೆ ನನಗೆ ದರ್ಶನ ಆಯಿತು. ಬಂಧುಗಳೇ, ಇಷ್ಟೇ ಎಪ್ಪತ್ತ ಒಂಬತ್ತು ವರ್ಷಗಳಾಯ್ತು ಸ್ವತಂತ್ರ ಬಂದು. ಜಯರಾಮಣ್ಣರವರೇ, ವೆಂಕಟೇಶ್ ಮೂರ್ತಿಗಳೇ, ಎಪ್ಪತ್ತೊಂಬತ್ತು ವರ್ಷ ಆದ್ರೂ ಸಹ ನಾವು ಒಂದ್ಸರಿ ಆತ್ಮವಿಮರ್ಶೆ ಮಾಡ್ಕೊಳ್ಬೇಕಾಗತ್ತೆ. ನಾವು ಯಾವ್ಯಾವ ಕ್ಷೇತ್ರಗಳಲ್ಲಿ ಏನೇನ್ ಸಾಧನೆ ಮಾಡ್ದೋ, ನಮ್ಮ ಹಿರಿಯರ ಕನಸು ಏನಾಗಿತ್ತು, ಸ್ವತಂತ್ರ ಗಳಿಸೋಕ್ಕೋಸ್ಕರ ಬ್ರಿಟಿಷರಿಂದ ಯಾಕೆ ತಗೊಂಡು ಸ್ವಯಂ ಆಡಳಿತ ಮಾಡ್ದು ಅಂತೇಳಿ. ಈಗಷ್ಟೇ ಗೋಪಾಲಯ್ಯನವರು ಹೇಳಿದ್ರು, ಶಿಕ್ಷಣ ಕ್ಷೇತ್ರದಲ್ಲಿ ನನ್ನ ಕ್ಷೇತ್ರದಲ್ಲಿ ವಿಧಾನಸಭೆ ಅಧಿವೇಶನದಲ್ಲಿ ಮಾತನಾಡಿದೆ ಅಂತ ಹೇಳಿ ಬಹಳ ಸಂತೋಷ. ಅವ್ರಿಗೆ ಅಭಿನಂದನೆಗಳನ್ನ ಹೇಳಿಕ್ಕೆ ನಾನು ಬಯಸ್ತೇನೆ. ನಾನು ಮೊನ್ನೆ ಡಿ ಕೆ ಶಿವಕುಮಾರ್ ಅವ್ರ ಮನೆಗೆ ಹೋಗಿದ್ದೆ. ಅಲ್ಲಿ ಕನಕಪುರದ ಬಿಇಒ ಮತ್ತೆ ಕೆಲವು ಪದಾಧಿಕಾರಿಗಳು ಟೀಚರ್ಸ್ ಡೇಗೆ ಇನ್ವೈಟ್ ಮಾಡಕ್ ಬಂದಿದ್ರು. ನಾನು ಕೇಳಿದೆ, ಎಷ್ಟು ಮಕ್ಳಿದ್ದಾರೆ ನಿಮ್ಮ ಶಾಲೆಗಳಲ್ಲಿ, ಎಷ್ಟು ಮಾಡೆಲ್ ಶಾಲೆಗಳು ಮಾಡಿದ್ದೀರಾ, ಏನೇನ್ ಮಾಡಿದ್ದೀರಾ ಅಂತ ಕೇಳಿದಾಗ ಬಹುಶಃ ಹೇಳ್ತೇನೆ, ಇದಕ್ಕೆ ಇಚ್ಛಾಶಕ್ತಿ ಇದ್ರೆ ಮಾತ್ರ ಮಾಡ್ಲಿಕ್ಕೆ ಸಾಧ್ಯ. ನಾನಿವತ್ತು ಮುಖಸ್ತುತಿ ಮಾಡ್ಕೊಳ್ತಾ ಇಲ್ಲ, ನಾನು ಏನ್ ಕನ್ಸನ್ನ ಕಂಡಿದ್ದೆ ನಮ್ಮ ಕ್ಷೇತ್ರಗಳಲ್ಲಿ, ಅದು ರಾಜಾಜಿನಗರ ಇರ್ಬೋದು, ಮಹಾಲಕ್ಷ್ಮಿ ಕ್ಷೇತ್ರ ಇರ್ಬೋದು, ಎರಡು ಕಡೆ ಶಿಕ್ಷಣ ಕಾರ್ಯಪಡೆಯನ್ನ ಮಾಡಿ ಟೀಚಿಂಗ್ ಟೆಕ್ನಿಕ್, ಲರ್ನಿಂಗ್ ಟೆಕ್ನಿಕ್ ಮತ್ತು ಮೂಲಭೂತ ಸೌಕರ್ಯಗಳನ್ನು ಅಪ್ಗ್ರೇಡ್ ಮಾಡಬೇಕು ಅಂತದನ್ನ ಅದನ್ನ ಗೋಪಾಲಯ್ಯನವ್ರು ಮಾಡಿದ್ದಾರೆ. ಅವ್ರಿಗೆ ಅಭಿನಂದನೆಗಳು ಹೇಳಲಿಕ್ಕೆ ಬಯಸ್ತೇನೆ. ಈಗಷ್ಟೇ ಕೃಷ್ಣಾನಗರ ಹತ್ರ ಬರ್ಬೇಕಾಗಿತ್ತು, ಪುಟ್ಟಸ್ವಾಮಿಗೆ ಫೋನ್ ಮಾಡಿದೆ, ಇನ್ನೇನು ಮುಗೀತಾ ಬಂತು ಪ್ರೋಗ್ರಾಮ್ ಅಂತ ಹೇಳಿದ್ರು. ಅಲ್ಲೇನೆ ಕಿಟ್ಟಿ ಎಲ್ಲ ಅಲ್ಲೊಂದು ಧ್ವಜಾರೋಹಣ ಮಾಡ್ತಾ ಇದ್ರು, ಅಲ್ಲಿ ಹೋಗಿ ಬಂದೆ. ಒಂದು ಅವತ್ ದಿವಸ ಇವತ್ತು ಏಕೆ ಒಂದು ಶಾಲೆ ಒಂದೊಂದು ಕ್ಷೇತ್ರಗಳಲ್ಲಿ ಶಿಕ್ಷಣಕ್ಕೆ ನಾವು ಒತ್ತು ಕೊಡ್ಬೇಕು ಅನ್ನೋದಾದ್ರೆ, ಎಂ ಎಸ್ ಕೃಷ್ಣನ್ ಅವರು ಅವತ್ತು ಈ ಕ್ಷೇತ್ರದ ಶಾಸಕರಾಗಿದ್ರು, ನಾನೊಬ್ಬ ಕಾರ್ಯಕರ್ತನಾಗಿದ್ದೆ. ಅವತ್ತು ಜಾಗ ಬಿಟ್ಟರು ಕೃಷ್ಣನಗರದಲ್ಲಿ. ಇವತ್ತು ಅವತ್ತೊಬ್ಬ ಗಂಗಯ್ಯ ಅಂತ ಹೇಳಿ, ಅಣ್ಣ ಏನಾರು ಮಾಡಿ ಒಂದು ಹೈಸ್ಕೂಲ್ ಮಾಡಿ ಅಂತ ಹೇಳಿದ್ರು. ನಮ್ಗೆ ಹೈಸ್ಕೂಲ್ ಜೊತೆ ಪಿ ಯು ಸಿನೂ ಮಾಡ್ಬೇಕು ಅಂತ ಇತ್ತು. ಆದ್ರೆ ಎಂಟು ಹೈಸ್ಕೂಲ್ ಅನ್ನ ಇಡೀ ರಾಜೇಂದ್ರನಗರ ಕ್ಷೇತ್ರ ತಂದೆ, ಪಿ ಯು ಸಿ ಕಾಲೇಜ್ ತರಕ್ಕಾಗ್ಲಿಲ್ಲ. ಇವತ್ತು ಒಳ್ಳೆ ಸುದ್ದಿ ಕೊಟ್ಟಿದ್ದಾರೆ, ಪಿ ಯು ಸಿ ಕಾಲೇಜ್ ಇವತ್ತು ನಮ್ಮ ಕ್ಷೇತ್ರದಲ್ಲಿ ಆಗ್ತಾ ಇದೆ ಅನ್ನೋದು ಬಹಳ ಸಂತೋಷ. ಯಾಕಂದ್ರೆ ಶಿವನಹಳ್ಳಿಯಲ್ಲಿ ಮಾಡಿದ್ರು, ನಮ್ಮ ಬಹಳಷ್ಟು ಕಡೆ ಡಿಗ್ರಿ ಕಾಲೇಜ್ ಮಾಡಿದ್ರು. ರಾಜೇಂದ್ರ ಕ್ಷೇತ್ರ ಡಿವೈಡ್ ಆದ್ಮೇಲೆ ಇಲ್ಲಿ ಬಿಲ್ಡಿಂಗ್ ಮತ್ತು ಜಿ ಡಿ ನಾಯ್ಡು ಹಾಲ್ ಹತ್ರ, ಆದ್ರೆ ಆಫೀಸ್ ಅಲ್ಲೇ ಉಳಿದ್ಬಿಡ್ತು. ಅದೊಂದು ರಾಟಿಫೈ ಆಗ್ಬೇಕು, ಅದ್ರ ಬಗ್ಗೆ ಅವ್ರು ಹೋರಾಟ ಹೋರಾಟ ಮಾಡ್ತಾರೆ. ನಾನು ಅವ್ರ ಜೊತೆ ಸೇರಿ ಡಿಗ್ರಿ ಕಾಲೇಜ್ ಒಂದನೇ ಕ್ಲಾಸಿಂದ ಡಿಗ್ರಿವರೆಗೂ ಯಾವುದೇ ಡೊನೇಷನ್ ಇಲ್ದೇನೆ ಮಕ್ಕಳಿಗೆ ಉತ್ಕೃಷ್ಟ ಮಟ್ಟದ ಶಿಕ್ಷಣ ಕೊಡ್ತಕ್ಕಂಥದ್ದು ನಮ್ಮ ಆದ್ಯತೆ ಆಗಿದೆ ಅಂತಕ್ಕಂಥ ಮಾತನ್ನ ಹೇಳಿ ಬಯಸ್ತೇನೆ. ಬಂಧುಗಳೇ, ಇಷ್ಟೇ ಆಹಾರದ ಬಗ್ಗೆನೂ ಮಾತನಾಡಿದ್ದಾರೆ, ಬಹಳ ಖುಷಿ ಆಯ್ತು. ಕೋವಿಡ್ ಸಂದರ್ಭದಲ್ಲಿ ಗುಲ್ಬರ್ಗದ ನೌಕರರು ಇಲ್ಲಿದ್ರೆ, ಕಟ್ಟಡ ಕಾರ್ಮಿಕರಿಂದ ಇಲ್ಲಿ ರೇಷನ್ ತಗೋಬೋದಾಗಿತ್ತು, ಅವ್ರು ಸಚಿವರಾಗಿತ್ತು. ಆದ್ರೆ ಇವತ್ತಿಲ್ಲ ಅಂದ್ರೆ ಏನ್ ಕೊರತೆ ಇದೆ? ಎಲ್ಲೋ ಒಂದ್ ಕಡೆ ಆಡಳಿತದಲ್ಲಿ ಈ ಒಂದು ಇಚ್ಛಾಶಕ್ತಿಯ ಕೊರತೆ ಅಥವಾ ದೂರದೃಷ್ಟಿಯ ಕೊರತೆ ಇದೆ ಅಂತಕ್ಕಂಥ ಸ್ಪಷ್ಟವಾಗಿ ಗೊತ್ತಾಗ್ತದೆ. ಮುನಿಯಪ್ಪನವರು ಇವತ್ತು ಕೇಂದ್ರ ಸಚಿವರಾಗಿದ್ದಂಥವ್ರು, ಆಹಾರ ಮತ್ತು ನಾಗರಿಕ ಸಚಿವ ಸಚಿವರಾಗಿದ್ದಾರೆ. ಅವ್ರಿಗೆ ಇವತ್ತು ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ನಾನು ಅಭಿನಂದನೆ ಹೇಳ್ತೇನೆ. ಒಟ್ಟಾರೆಯಾಗಿ ನಾವು ಇಡೀ ಬೆಂಗಳೂರು ನಗರ ಅಲ್ಲ, ಇಡೀ ರಾಜ್ಯವನ್ನ ಇವತ್ತು ಸುಸ್ಥಿತಿಗೆ ತೆಗೆದುಕೊಳ್ಳುವ ದಿಕ್ಕಿನಲ್ಲಿ ಎಚ್ಚರಿಕೆ ಗಂಟೆಯನ್ನ ಪ್ರತಿಪಕ್ಷದ ಒಬ್ಬ ಸದಸ್ಯರಾಗಿ ಗೋಪಾಲಯ್ಯನವರು ಮಾಡಿದ್ದಾರೆ. ಅವರಿಗೆ ನಾನು ಕೃತಜ್ಞತೆಗಳನ್ನ ಹೇಳಿ ಬಯಸ್ತೇನೆ. ಆಡಳಿತ ಪಕ್ಷ ಎಷ್ಟು ಮುಖ್ಯನೋ ಆಗಾಗ ಚಡಿಯೇಟನ್ನ ಹೊಡೆಯತಕ್ಕಂಥದ್ದು ವಿರೋಧ ಪಕ್ಷದವರು ಅಷ್ಟೇ ಮುಖ್ಯ ಆಗುತ್ತೆ ಅಂತ ಹೇಳ್ತಾ, ಒಟ್ಟಾರೆಗೆ ಎಪ್ಪತ್ತೊಂಬತ್ತು ವರ್ಷಗಳ ಸ್ವಾತಂತ್ರ್ಯ ನಂತರ ನಾವು ಇವತ್ತು ಎಂಬ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯಕ್ಕೆ ಕೈ ಹಾಕ್ತಾ ಇದ್ದೇವೆ. ಈ ಸಂದರ್ಭದಲ್ಲಿ ಅಭಿನಂದನೆಗಳನ್ನು ಹೇಳ್ತಾ, ನಾವು ನೀವೆಲ್ಲ ಸೇರಿ ಸ್ವತಂತ್ರ ಸಂಗ್ರಾಮದಲ್ಲಂತೂ ಭಾಗವಹಿಸ್ಲಿಕ್ಕೆ ನಮ್ಗೆ ಆಗ್ಲಿಲ್ಲ, ನಾವು ಹುಟ್ಟಿರ್ಲಿಲ್ಲ. ಆದ್ರೆ ಸ್ವತಂತ್ರ ನಂತರ ಹುಟ್ಟಿದ್ದೇವೆ. ಸ್ವತಂತ್ರ ಉಳಿಸ್ಕೊಳ್ಳೋಣ. ದೇಶ ಇದ್ರೆ ನಾವು ಇವತ್ತು ನೆಚ್ಚಿನ ನರೇಂದ್ರ ಮೋದಿ ಅಂತ ಪ್ರಧಾನಮಂತ್ರಿಗಳಿದ್ದಾರೆ, ಅವ್ರ ನೇತೃತ್ವದಲ್ಲಿ ದೇಶವನ್ನ ಸದೃಢ ದಿಕ್ಕಿನಲ್ಲಿ ಕೊಂಡೊಯ್ಯೋಣ ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ಸ್ವತಂತ್ರ ಹಬ್ಬದ ಶುಭಾಶಯಗಳು ಕೋರಿ ನನ್ನ ಮಾತು ವಿರಾಮ ಕೊಡ್ತೇನೆ. ಇವತ್ತು ಸಂಗೊಳ್ಳಿ ರಾಯಣ್ಣರವರ ಜನ್ಮದಿನವೂ ಹೌದು, ಅವರನ್ನು ಸ್ಮರಣೆಯನ್ನ ಮಾಡ್ಕೊಳ್ಳೋಣ.